ಜನಾಂಗದ ಶಾಂತಿಯ ತೋಟವಾಗಿ ನಮ್ಮ ಭಾರತ. ವಿದೇಶದ ಜನರು ನಮ್ಮ ಮೇಲೆ ದಾಳಿ ಮಾಡಿದಾಗ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡಿದ ಕಾರಣದಿಂದ ಈ ದೇಶವು ಮತ್ತೆ ನಮ್ಮ ಕೈಗೆ ಲಭಿಸಿತ್ತು. ಮಹಾತ್ಮ ಗಾಂಧೀಜಿ, ನೆಹರೂಜಿ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಮುಂತಾದ ನಾಯಕರ ಶ್ರಮದ ಫಲ ಹಾಗೂ ಎಲ್ಲ ಭಾರತೀಯರ ಹೋರಾಟದ ಪರಿಣಾಮವಾಗಿ ಬ್ರಿಟಿಷರು ಇಲ್ಲಿಂದ ಓಡಿ ಹೋಗಿರುವುದು. ನಾವು ಕೂಡ ಒಂದಾಗಿ ದೇಶದ ಉದ್ಧಾರಕ್ಕೆ ದುಡಿಯೋಣ. ಹುಬ್ಬುಲ್ ವತನಿಲ್ ಈಮಾನ್ ಎಂದಾಗಿದೆ ಇಸ್ಲಾಂ ಕಲಿಸಿರುವುದು. ಅಂದರೆ ದೇಶ ಪ್ರೇಮರಿದ್ದವರೇ ಮಾತ್ರ ನಿಜವಾಗಿ ಮುಸ್ಲಿಂ ಆಗಬಹುದು. ಈ ದೇಶವು ಸದಾ ಶಾಂತಿಯ, ಪ್ರೀತಿಯ, ಬದಲಾವಣೆಯ ನಾಡಾಗಲಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.